ಇಲ್ಲಿಯವರೆಗೆ ವಿರಾಟ್ ಏನನ್ನೂ ತಿನ್ನಲು ನಿರಾಕರಿಸುತ್ತಾನೆ. ಅವನು ಎಣ್ಣೆಯುಕ್ತ ಆಹಾರವನ್ನು ಸೇವಿಸುವುದಿಲ್ಲ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ವಿಭಾರವರ ಮುಖ ಬೇಸರದಿಂದ ಕುಗ್ಗುತ್ತದೆ. ಅವರು ಎಷ್ಟು ಪ್ರೀತಿಯಿಂದ ಎಲ್ಲವನ್ನೂ ತಯಾರಿಸಿದ್ದರು ಮತ್ತು ವಿರಾಟ್ ಯಾವುದರ ರುಚಿ ಕೂಡ ನೋಡಲಿಲ್ಲ. ವಿಭಾರವರ ಬೇಸರದ ಮುಖವನ್ನು ನೋಡಿ ಕಾವ್ಯಾಳಿಗೆ ಬಹಳ ಕೆಟ್ಟದ್ದಾಗಿ ಅನಿಸುತ್ತದೆ. ಮುಂದಿನ ಕ್ಷಣದಲ್ಲಿ ಅವಳು ವಿರಾಟ್ನ ಬಳಿಗೆ ಹೋಗಿ ಮೃದುವಾಗಿ ಅವನ ಕಿವಿಯಲ್ಲಿ ಸುಮ್ಮನೆ ತಿನ್ನು, ಹೆಚ್ಚು ಹುಚ್ಚಾಟಿಕೆ ಮಾಡಬೇಡ ಎಂದು ಹೇಳುತ್ತಾಳೆ. ಇದನ್ನು ಕೇಳಿ ವಿರಾಟ್ ಕೋಪದಿಂದ ಅವಳನ್ನು ನೋಡುತ್ತಾನೆ. ಕಾವ್ಯ ಬಲವಂತವಾಗಿ ನಗುತ್ತಾ, ಅಷ್ಟು ಪ್ರೀತಿಯಿಂದ ನೋಡಬೇಡ ಮತ್ತು ನಿನಗೆ ನಾಳೆ ಕೂಡ ನನ್ನ ಸಹಿ ಬೇಕಾಗುತ್ತದೆ ಎಂಬುದನ್ನು ನೆನಪಿಡು ಎನ್ನುತ್ತಾಳೆ. ಮುಂದುವರಿದ ಭಾಗ. ವಿಭಾರವರು ಮತ್ತು ಲಕ್ಷ್ಮಿ ಇವರಿಬ್ಬರು ಏನು ಮಾತನಾಡುತ್ತಿದ್ದಾರೆ ಎಂದು ಆಶ್ಚರ್ಯದಿಂದ ನೋಡುತ್ತಿದ್ದರು. ಕಾವ್ಯಾಳ ಮಾತನ್ನು ಕೇಳಿ ವಿರಾಟ್ ಶಾಕ್ ಆಗುತ್ತಾನೆ. ಯಾವುದೇ ಹುಡುಗಿ ಹೆದರದೆ ಅವನ ಮುಂದೆ ತನ್ನ ಮಾತನ್ನು ಹೇಳಬಹುದು ಎಂದು ಅವನಿಗೆ ನಂಬಲಾಗುತ್ತಿರಲಿಲ್ಲ. ಅಷ್ಟೇ ಅಲ್ಲ, ಅವಳು ಅವನನ್ನು ನೇರವಾಗಿ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಾಳೆ. ವಿರಾಟ್ ಕೋಪದಿಂದ ಹಲ್ಲು ಕಚ್ಚಿಕೊಂಡು ಯು ಎಂದು ನಿಧಾನವಾಗಿ ಹೇಳಿದನು. ಆದರೆ ಅವನು ಮುಂದೆ ಏನು ಹೇಳುವ ಮುನ್ನವೇ ಕಾವ್ಯ ಒಂದು ಗುಲಾಬ್ ಜಾಮೂನು ತೆಗೆದುಕೊಂಡು ಅವನ ಬಾಯಿಗೆ ಹಾಕುತ್ತಾ, ಯಾವಾಗಲೂ ಕಹಿ ಕಹಿ ಮಾತುಗಳನ್ನು ಮಾತನಾಡುತ್ತಿರುತ್ತೀಯ, ಒಮ್ಮೆ ಸಿಹಿಯನ್ನು ತಿನ್ನು ಮತ್ತು ಸಿಹಿಯಾಗು ಎಂದು ಹಗುರವಾಗಿ ನಗುತ್ತಾ ಹೇಳಿದಳು. ವಿರಾಟ್ ತಕ್ಷಣವೇ ಮೌನವಾಗಿದ್ದನು. ಏಕೆಂದರೆ ಕಾವ್ಯ ಅರಿವಿಲ್ಲದೆ ಅವನ ನೋವನ್ನು ಹೊಸದಾಗಿ ಮಾಡಿದ್ದಳು. ಅವನ ಮುಖದಲ್ಲಿ ನೋವು ಕಾಣಿಸಿಕೊಂಡಿತು. ಅದನ್ನು ಕಾವ್ಯ ಕೂಡ ನೋಡಿದಳು. ವಿಭಾರವರು ಕಾವ್ಯಾಳ ಮಾತನ್ನು ತಡೆದು, ಕಾವ್ಯ, ನೀನು ಏನು ಮಾಡುತ್ತಿದ್ದೀಯಾ, ಹೀಗೆ ಮಾತನಾಡಬಾರದು ಎಂದರು. ವಿರಾಟ್ ಬಹಳ ಕಷ್ಟದಿಂದ ಗುಲಾಬ್ ಜಾಮೂನನ್ನು ನುಂಗಿ, ನಾನು ಹೊರಗೆ ನಿನ್ನನ್ನು ಕಾಯುತ್ತಿರುತ್ತೇನೆ ಎಂದು ಹೇಳಿ ಮನೆಯಿಂದ ಹೊರಟು ಹೋದನು. ಕಾವ್ಯ ಮನಸ್ಸಿನಲ್ಲಿ ಈ ಸ್ಯಾಡಿಸ್ಗೆ ಏನಾಯಿತು ಅಂದುಕೊಂಡಳು. ವಿಭಾರವರು ಕಾವ್ಯಾಳಿಗೆ ಏನನ್ನೋ ಹೇಳುತ್ತಿದ್ದರು. ಕೆಲವು ಕ್ಷಣಗಳ ನಂತರ ಕಾವ್ಯ ಮತ್ತು ವಿರಾಟ್ ಅಲ್ಲಿಂದ ಹೊರಟರು. ಡ್ರೈವರ್ ಕಾರು ಚಲಾಯಿಸುತ್ತಿದ್ದನು ಮತ್ತು ವಿರಾಟ್ ಮತ್ತು ಕಾವ್ಯ ಇಬ್ಬರು ಹಿಂದಿನ ಸೀಟಿನಲ್ಲಿ ಕುಳಿತಿದ್ದರು. ಇಬ್ಬರು ಮೌನವಾಗಿದ್ದರು. ವಿರಾಟ್ ಒಂದು ಮೂಲೆಯಲ್ಲಿ ಕುಳಿತಿದ್ದರೆ ಕಾವ್ಯ ಇನ್ನೊಂದು ಮೂಲೆಯಲ್ಲಿ ಕುಳಿತಿದ್ದಳು ಮತ್ತು ಇಬ್ಬರ ನಡುವೆ ಖಾಲಿ ಜಾಗವಿತ್ತು. ಇಬ್ಬರೂ ಗಂಡ ಹೆಂಡತಿಯಂತೆ ಕಾಣುತ್ತಿರಲಿಲ್ಲ. ಈ ಇಬ್ಬರ ನಡುವಿನ ಅಂತರ ಎಷ್ಟು ದಿನ ಇರುತ್ತದೆ ಎಂದು ತಿಳಿಯಲಿಲ್ಲ. ಇದು ದೂರವಾಗುತ್ತದೆಯೋ ಇಲ್ಲವೋ. ವಿರಾಟ್ ಇನ್ನೂ ಕಾವ್ಯಾಳ ಮಾತುಗಳಲ್ಲಿ ಸಿಲುಕಿಕೊಂಡಿದ್ದನು. ಯಾವಾಗ ನೋಡಿದರೂ ಕಹಿ ಮಾತುಗಳನ್ನು ಮಾತನಾಡುತ್ತೀಯ, ಈ ಗುಲಾಬ್ ಜಾಮೂನು ತಿನ್ನು ಮತ್ತು ಸಿಹಿಯಾಗು ಎಂದು ಹೇಳಿದ ಮಾತು ಅವನ ಮನಸ್ಸಿನಲ್ಲಿ ತಿರುಗುತ್ತಿತ್ತು. ಅನಿವಾರ್ಯವಾಗಿ ಅವನಿಗೆ ಹಿಂದಿನ ಘಟನೆಗಳು ನೆನಪಾಗುತ್ತಿದ್ದವು. ಅವನು ಒಂದು ದಿನ ವರ್ಷಾಳ ಮೇಲೆ ಕೋಪಗೊಂಡಾಗ ಅವಳು ಹೇಗೆ ಮನವಿ ಮಾಡಿದ್ದಳು ಎಂಬುದು ಅವನಿಗೆ ನೆನಪಾಯಿತು. Flash back. ಓಹೋ, ನೀನು ಸಣ್ಣ ಸಣ್ಣ ವಿಷಯಗಳಿಗೂ ಕೋಪಗೊಳ್ಳುತ್ತೀಯ, ದಯವಿಟ್ಟು ಕ್ಷಮಿಸು ಎಂದು ಅವಳು ಅವನನ್ನು ಅಪ್ಪಿಕೊಂಡು ಹೇಳಿದಳು. ವಿರಾಟ್ ಕೋಪದಿಂದ ಅವಳ ಕೈಯನ್ನು ತೆಗೆದು, ನಾನು 2 ಗಂಟೆಗಳಿಂದ ನಿನ್ನನ್ನು ಕಾಯುತ್ತಿದ್ದೇನೆ ಮತ್ತು ನೀನು ಎಂದು ಹೇಳಿದನು. ಆ ದಿನ ನಿನಗಾಗಿ ನನ್ನ ಎಲ್ಲ ಸಭೆಗಳನ್ನು ರದ್ದು ಮಾಡಿದ್ದೆ. ಆದರೆ ನೀನು ವರ್ಷ ಟೇಬಲ್ ಮೇಲೆ ಇಟ್ಟಿದ್ದ ಗುಲಾಬ್ ಜಾಮೂನ್ ಬೌಲ್ನಿಂದ ಒಂದು ಗುಲಾಬ್ ಜಾಮೂನ್ ತೆಗೆದುಕೊಂಡು ಅವನ ಬಾಯಿಗೆ ಹಾಕುತ್ತಾ, ಯಾವಾಗಲೂ ಕೋಪಗೊಂಡು ಕಹಿ ಮಾತುಗಳನ್ನು ಮಾತನಾಡುತ್ತೀಯ, ಒಮ್ಮೆ ಸಿಹಿಯನ್ನು ತಿನ್ನು ಮತ್ತು ಸಿಹಿಯಾಗು ಎಂದು ಹೇಳಿದಳು.
ವರ್ಷಾಳ ಈ ನಡವಳಿಕೆಯನ್ನು ನೋಡಿ ವಿರಾಟ್ನ ತುಟಿಯಲ್ಲಿ ಒಂದು ನಗು ಮೂಡಿತು. ಆದರೆ ಇಂದು ಇದೆಲ್ಲವನ್ನು ನೆನಪಿಸಿಕೊಂಡಾಗ ಅವನಿಗೆ ತುಂಬ ನೋವಾಗುತ್ತಿತ್ತು. ವರ್ಷಾಳ ಮೇಲಿದ್ದ ಪ್ರೀತಿಗಿಂತ ಹೆಚ್ಚು ಹಗೆಯಿಂದ ಅವನ ಮನಸ್ಸಿನಲ್ಲಿ ನನ್ನ ಭಾವನೆಗಳೊಂದಿಗೆ ಆಟ ಆಡಿದ್ದಕ್ಕೆ ನಿನಗೆ ಏನು ಸಿಕ್ಕಿತು ಎಂದು ಯೋಚಿಸುತ್ತಿದ್ದನು. ಅನಿವಾರ್ಯವಾಗಿ ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿತು. ಆದರೆ ಅವನ ನೋವನ್ನು ಅವನು ತನ್ನೊಳಗೆಯೇ ಮರೆಮಾಚಿದನು. ಅದೇ ಸಮಯದಲ್ಲಿ ಡ್ರೈವರ್ ಹಠಾತ್ತನೆ ಬ್ರೇಕ್ ಹಾಕಿದನು. ಇದರಿಂದ ಕಾವ್ಯ ಸಮತೋಲನ ಕಳೆದುಕೊಂಡು ಮುಂದಿನ ಸೀಟಿಗೆ ಬಡಿಯುವಂತಾಯಿತು. ಆದರೆ ಅದಕ್ಕಿಂತ ಮೊದಲು ವಿರಾಟ್ ತನ್ನ ಒಂದು ಕೈಯನ್ನು ಅವಳ ಸೊಂಟಕ್ಕೆ ಹಾಕಿ ಇನ್ನೊಂದು ಕೈಯಿಂದ ಅವಳ ಭುಜವನ್ನು ಹಿಡಿದುಕೊಂಡು ತನ್ನತ್ತ ಸೆಳೆದುಕೊಂಡನು. ಇದೆಲ್ಲವೂ ತುಂಬ ಬೇಗ ನಡೆದಿದ್ದರಿಂದ ಕಾವ್ಯಳಿಗೆ ಏನೂ ಅರ್ಥವಾಗಲಿಲ್ಲ ಮತ್ತು ಅವಳು ತುಂಬ ಹೆದರಿ ಹೋಗಿದ್ದರಿಂದ ಭಯದಿಂದ ವಿರಾಟ್ನ ಶರ್ಟನ್ನು ಬಿಗಿಯಾಗಿ ಹಿಡಿದುಕೊಂಡು ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿಕೊಂಡಿದ್ದಳು. ಇಬ್ಬರೂ ತುಂಬ ಹತ್ತಿರದಲ್ಲಿದ್ದರಿಂದ ಇಬ್ಬರ ಬಿಸಿ ಉಸಿರು ಒಬ್ಬರ ಮುಖದ ಮೇಲೆ ಮತ್ತೊಬ್ಬರಿಗೆ ಅನುಭವವಾಯಿತು. ಕಾವ್ಯ ಕಣ್ಣು ಮುಚ್ಚಿಕೊಂಡಿದ್ದರೆ ವಿರಾಟ್ ಕಾವ್ಯಳನ್ನು ನೋಡುತ್ತಿದ್ದನು. ಅವಳ ಮುಗ್ಧವಾದ ಮುಖ ಮತ್ತು ಭಯದಿಂದ ನಡುಗುವ ತುಟಿಗಳು ಯಾರನ್ನಾದರೂ ತನ್ನತ್ತ ಆಕರ್ಷಿಸಬಲ್ಲವು. ಆದರೆ ವಿರಾಟ್ ಕಲ್ಲಿನಂತಿದ್ದನು. ಮುಂದಿನ ಕ್ಷಣದಲ್ಲಿ ಅವನು ಕಾವ್ಯಳನ್ನು ಹಿಂಬದಿಯ ಸೀಟಿನತ್ತ ತಳ್ಳಿ ಡ್ರೈವರ್ನತ್ತ ಕೂಗುತ್ತಾ, ನಿನ್ನ ಗಮನ ಎಲ್ಲಿತ್ತು ಎಂದನು. ಡ್ರೈವರ್, ಸಾರಿ ಸರ್, ಮುಂದೆ ಯಾರೋ ಅಡ್ಡ ಬಂದಿದ್ದರು, ನಾನು ಮುಂದಿನ ಬಾರಿ ಜಾಗರೂಕನಾಗಿರುತ್ತೇನೆ ಎಂದನು. ಹ್ಮ್ ಎಂದು ಹೇಳಿ ವಿರಾಟ್ ಮತ್ತೆ ಮೌನವಾಗಿ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದನು. ಆದರೆ ಕಾವ್ಯಳ ಹೃದಯ ಜೋರಾಗಿ ಬಡಿಯುತ್ತಿತ್ತು. ವಿರಾಟ್ ಅವಳ ಬಳಿಗೆ ಬಂದ ರೀತಿ ಮತ್ತು ಅವಳನ್ನು ಸ್ಪರ್ಶಿಸಿದ ರೀತಿಯಿಂದ ಕಾವ್ಯ ನಡುಗಿದಳು. ವಿವೇಕ್ಗಾಗಿ ಅವಳಿಗೆ ಎಂದಿಗೂ ಅಂತಹ ಭಾವನೆ ಬಂದಿರಲಿಲ್ಲ. ಅವಳು ತನ್ನೊಳಗೆ ಸಂಕುಚಿತವಾಗಿ ಹಿಂದಕ್ಕೆ ಕುಳಿತಳು. ಕಾರು ತನ್ನ ವೇಗದಲ್ಲಿ ಮುಂದುವರಿಯಿತು. ಅತ್ತ ಅಮೆರಿಕದಲ್ಲಿ ಅವನಿಯನ್ನು ಹುಡುಕಲು ವಿವೇಕ್ ಅವಳ ಹಿಂದೆ ಹೋಗುತ್ತಾನೆ. ಆದರೆ ಆಗಾಗಲೇ ಅವನಿ ಬಹಳ ದೂರ ಹೋಗಿದ್ದಳು. ವಿವೇಕ್ ತನ್ನ ಕೈಗಳನ್ನು ಉಜ್ಜಿಕೊಂಡು, ಶಿಟ್ ಯಾರ್, ನನ್ನ ಕೈಯಿಂದ ಹೋಗಿಬಿಟ್ಟಳು ಎಂದು ಹೇಳುತ್ತಾನೆ. ಅವನು ಮನೆಗೆ ಹಿಂತಿರುಗಿ ಸಿದ್ಧನಾಗುತ್ತಾನೆ. ಪ್ರತಿಕ್ಷಣವೂ ಅವನ ಮನಸ್ಸಿನಲ್ಲಿ ಅವನಿ ಮಾತ್ರ ಇದ್ದಳು ಎಂಬುದು ಬೇರೆ ವಿಷಯ. ಅವನಿಯ ಆಕರ್ಷಕ ದೇಹ, ಅವಳ ದೇಹದ ಸುವಾಸನೆ, ಅವಳ ವರ್ತನೆ, ಅವಳ ಕೊಲ್ಲುವ ನೋಟ ಇವೆಲ್ಲವೂ ಅವನ ತಲೆಯಲ್ಲಿ ತಿರುಗುತ್ತಿದ್ದವು. ಯಾವಾಗಲೂ ಯಾವುದೇ ಹುಡುಗಿಯ ಬಗ್ಗೆ ಅವನು ಇಷ್ಟು ಯೋಚಿಸಿರಲಿಲ್ಲ. ಸ್ನಾನ ಮಾಡಿ ಸಿದ್ಧನಾದ ನಂತರ ಅವನು ಮನೆಯಿಂದ ಹೊರಟು ಹೋಗುತ್ತಾನೆ. ಅವನು ಎಲ್ಲಿಗೆ ಹೋಗುತ್ತಿದ್ದನು, ಏಕೆ ಹೋಗುತ್ತಿದ್ದನು ಯಾರಿಗೂ ಗೊತ್ತಿರಲಿಲ್ಲ. ಅವನು ಕಾರನ್ನು ಓಡಿಸುತ್ತಿದ್ದನು. ಇತ್ತ ಭಾರತದಲ್ಲಿ ವಿರಾಟ್ ತನ್ನದೇ ಆದ ಆಲೋಚನೆಗಳಲ್ಲಿ ಮುಳುಗಿದ್ದರೆ ಕಾವ್ಯ ಇಂದು ಎಲ್ಲವನ್ನೂ ಮರೆತು ವಿರಾಟ್ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದಳು. ವಿರಾಟ್ನ ಮುಖದಲ್ಲಿ ಕಂಡ ನೋವಿನ ರೇಖೆಗಳು ಅವಳನ್ನು ವಿರಾಟ್ ಬಗ್ಗೆ ಯೋಚಿಸುವಂತೆ ಮಾಡುತ್ತಿದ್ದವು. ಮನಸ್ಸಿನಲ್ಲಿ ಈ ಸ್ಯಾಡಿಸ್ ಅಷ್ಟು ದುಃಖ ಪಡುವಂಥದ್ದು ನಾನು ಏನು ಹೇಳಿದ್ದೆ, ಅದಾದ ಮೇಲೆ ಅವನು ಒಂದು ಮಾತನ್ನೂ ಆಡಲಿಲ್ಲ ಎಂದು ಯೋಚಿಸುತ್ತಿದ್ದಳು. ಅವಳು ಗುಪ್ತವಾಗಿ ವಿರಾಟ್ನತ್ತ ನೋಡಿದಳು. ಅವನು ತನ್ನದೇ ಆದ ಆಲೋಚನೆಗಳಲ್ಲಿ ಮುಳುಗಿದ್ದನು. ಕಾವ್ಯಾಳ ಬಗ್ಗೆ ಅವನಿಗೆ ಯಾವುದೇ ಕಾಳಜಿ ಇರಲಿಲ್ಲ. ಮುಂದಿನ ಕ್ಷಣದಲ್ಲಿ ಕಾವ್ಯ ತನ್ನ ನೋಟವನ್ನು ಬೇರೆಡೆಗೆ ತಿರುಗಿಸಿದಳು. ಕೆಲವೇ ಕ್ಷಣಗಳಲ್ಲಿ ಅವರಿಬ್ಬರು ಮನೆಗೆ ಬಂದರು. ಕಾರು ನಿಂತ ಕೂಡಲೇ ಇಬ್ಬರು ತಮ್ಮ ಆಲೋಚನೆಗಳಿಂದ ಹೊರಬಂದರು. ಇಬ್ಬರೂ ಕಾರಿನಿಂದ ಇಳಿದು ಮನೆಯೊಳಗೆ ಹೋದರು. ಇಬ್ಬರ ನಡುವೆ ಯಾವುದೇ ಮಾತುಕತೆ ಇರಲಿಲ್ಲ. ಭೂಪೇಂದ್ರ ಮತ್ತು ಉಷಾರವರು ಹಾಲ್ನಲ್ಲಿ ಕುಳಿತಿದ್ದರು.
ಅನುಪಮ್ರವರು ಯಾವುದೋ ಕೆಲಸಕ್ಕೆ ಹೋಗಿದ್ದರು. ವಿರಾಟ್ ನೇರವಾಗಿ ತನ್ನ ಕೋಣೆಗೆ ಹೋದನು ಮತ್ತು ಕಾವ್ಯ ಉಷಾರವರ ಬಳಿಗೆ ಹೋದಳು. ನನ್ನ ಮಗಳು ಬಂದಳ ಎಂದು ಉಷಾರವರು ತುಂಬ ಪ್ರೀತಿಯಿಂದ ಹೇಳಿದರು. ಕಾವ್ಯ ಭೂಪೇಂದ್ರ ಮತ್ತು ಉಷಾರವರೊಂದಿಗೆ ಮಾತನಾಡಲು ಪ್ರಾರಂಭಿಸಿದಳು. ವಿರಾಟ್ ನೇರವಾಗಿ ತನ್ನ ಕೋಣೆಗೆ ಹೋಗಿ ನಂತರ ಬಾತ್ರೂಮ್ಗೆ ಹೋಗಿ ಶವರ್ ಆನ್ ಮಾಡಿ ಅದರಡಿಯಲ್ಲಿ ನಿಂತನು. ಬಹುಶಃ ಅವನು ತನ್ನನ್ನು ತಾನು ಶಾಂತಗೊಳಿಸಿಕೊಳ್ಳುತ್ತಿದ್ದನು ಎಂದು ಕಾವ್ಯ ಅವನ ನೋವನ್ನು ಮತ್ತೆ ಹುಟ್ಟುಹಾಕಿದ್ದಳು. ಅದನ್ನು ಮರೆತು ಬಿಡಲು ಪ್ರಯತ್ನಿಸುತ್ತಿದ್ದನು. ಅವನು ಬಹಳ ಸಮಯದವರೆಗೆ ಅಲ್ಲಿಯೇ ನಿಂತುಕೊಂಡನು. ಕಾವ್ಯ ಉಷಾರವರೊಂದಿಗೆ ಮಾತನಾಡಿದ ನಂತರ, ಅಮ್ಮ, ನಾನು ಚೇಂಜ್ ಮಾಡಿಕೊಂಡು ಬರುತ್ತೇನೆ ಎಂದು ಹೇಳಿ ತನ್ನ ಕೋಣೆಗೆ ಹೋದಳು. ಉಷಾರವರು, ಮಾವ, ಊಟ ಸಿದ್ಧವಾಗಿದೆ, ನೀವು ಬನ್ನಿ ಎಂದರು. ಭೂಪೇಂದ್ರರವರು, ಮಕ್ಕಳು ಬಂದ ಮೇಲೆ ನಾವೆಲ್ಲರೂ ಒಟ್ಟಿಗೆ ಊಟ ಮಾಡೋಣ ಎಂದರು. ಕಾವ್ಯ ತನ್ನ ಕೋಣೆಗೆ ಹೋದಳು. ವಿರಾಟ್ ಬಗ್ಗೆ ಅವಳಿಗೆ ಯಾವುದೇ ಕಾಳಜಿ ಇರಲಿಲ್ಲ. ಅವಳು ಅಲಮಾರಿಯಿಂದ ಬಟ್ಟೆ ತೆಗೆದುಕೊಂಡು ನೇರವಾಗಿ ಬಾತ್ರೂಮ್ಗೆ ಹೋದಳು. ಅವಳು ಬಾತ್ರೂಮ್ನ ಬಾಗಿಲು ತೆರೆಯಲು ಹೋದಾಗಲೇ ವಿರಾಟ್ ಒಳಗಿನಿಂದ ಬಾಗಿಲು ತೆರೆದು ಹೊರಗೆ ಬಂದನು. ಇಬ್ಬರೂ ಸಮತೋಲನ ಕಳೆದುಕೊಂಡು ಒಬ್ಬರನ್ನೊಬ್ಬರು ಡಿಕ್ಕಿ ಹೊಡೆದರು. ಭಯದಿಂದ ಕಾವ್ಯ ವಿರಾಟ್ನನ್ನು ಹಿಡಿದುಕೊಂಡಳು. ವಿರಾಟ್ ಸಂಪೂರ್ಣವಾಗಿ ನೀರಿನಿಂದ ನೆನೆದು ಹೋಗಿದ್ದನು. ಅವನು ಶರ್ಟ್ ಧರಿಸಿರಲಿಲ್ಲ. ಕಾವ್ಯ ಅವನ ಎರಡು ಭುಜಗಳನ್ನು ಹಿಡಿದು ಅವನ ಎದೆಯ ಮೇಲೆ ಬಿದ್ದಳು. ಆದರೆ ವಿರಾಟ್ನ ಕೈಗಳು ಕೆಳಗೆ ನೇತಾಡುತ್ತಿದ್ದವು. ಕಾವ್ಯ ಜಾರಿ ಬಿದ್ದಿರಲಿಲ್ಲ. ಅವಳು ಮೇಲಕ್ಕೆ ನೋಡಿ ವಿರಾಟ್ನತ್ತ ನೋಡಿದಳು ಮತ್ತು ತಕ್ಷಣವೇ ಅವನಿಂದ ಎರಡು ಹೆಜ್ಜೆ ಹಿಂದೆ ಸರಿದಳು. ಅವಳ ಹೃದಯ ಜೋರಾಗಿ ಬಡಿಯುತ್ತಿತ್ತು. ವಿರಾಟ್ ಒಮ್ಮೆಯೂ ಅವಳತ್ತ ನೋಡದೆ ನೇರವಾಗಿ ಸ್ಟಡಿ ರೂಮ್ಗೆ ಹೋದನು. ಕಾವ್ಯ ಮನಸ್ಸಿನಲ್ಲಿ ಅವನ ಕಣ್ಣುಗಳು ಏಕೆ ಇಷ್ಟು ಕೆಂಪಾಗಿವೆ, ಅವನು ಅಳುತ್ತಿದ್ದಂತೆ ಕಾಣುತ್ತಿದೆ ಎಂದು ಅಂದುಕೊಂಡಳು. ಆದರೆ ಮುಂದಿನ ಕ್ಷಣದಲ್ಲಿ ಅವಳು ಮುಖ ತಿರುಗಿಸಿ, ಅಳುವುದಾ? ಅದು ಇವನು ಎಂದಿಗೂ ಇಲ್ಲ, ನಾನು ಮರೆತಿದ್ದೆ, ಇವನು ಅಳುವ ಪಾರ್ಟಿಯಲ್ಲ, ಅಳುವಂತೆ ಮಾಡುವ ಪಾರ್ಟಿ ಎಂದು ಹೇಳಿಕೊಂಡಳು. ಗೊಣಗುತ್ತ ಅವಳು ಬಾತ್ರೂಮ್ಗೆ ಹೋದಳು. ಎಲ್ಲರ ಮುಂದೆ ಬಲಶಾಲಿಯಾಗಿ ಕಾಣುವ ವಿರಾಟ್ ಒಳಗೆ ಎಷ್ಟು ಮೃದು ಎಂದು ಯಾರು ಹೇಳುತ್ತಾರೆ? ಯಾವಾಗಲೂ ತನ್ನ ನೋವನ್ನು ತನ್ನೊಳಗೆ ಇಟ್ಟುಕೊಳ್ಳುವ ವಿರಾಟ್ ಇಂದು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲಿಲ್ಲ ಮತ್ತು ಅವನ ನೋವು ಕಣ್ಣೀರಿನ ಮೂಲಕ ಹೊರಬಂದಿತು. ಕೆಲವು ಸಮಯದ ನಂತರ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಇದ್ದರು. ವಿರಾಟ್ ಮತ್ತು ಕಾವ್ಯ ಮುಖಾಮುಖಿಯಾಗಿ ಕುಳಿತಿದ್ದರು. ಎಷ್ಟು ಶಾಂತವಾಗಿತ್ತು ಎಂದರೆ ಗಡಿಯಾರದ ಟಿಕ್ ಟಿಕ್ ಶಬ್ದ ಕೂಡ ಕೇಳಿಸುತ್ತಿತ್ತು. ವಿರಾಟ್ ಯಾರನ್ನೂ ನೋಡುತ್ತಿರಲಿಲ್ಲ. ಮೌನವಾಗಿ ತನ್ನ ಊಟವನ್ನು ಮಾಡುತ್ತಿದ್ದನು. ಉಷಾರವರು, ವಿರಾಟ್, ನಿನ್ನ ಕಣ್ಣುಗಳು ಏಕೆ ಇಷ್ಟು ಕೆಂಪಾಗಿವೆ ಎಂದು ಕೇಳಿದರು. ಈ ಪ್ರಶ್ನೆಯನ್ನು ಕೇಳಿದಾಗ ಕಾವ್ಯ ಊಟ ಮಾಡುವುದನ್ನು ನಿಲ್ಲಿಸಿ ವಿರಾಟ್ನತ್ತ ನೋಡಿದಳು. ಆದರೆ ವಿರಾಟ್ಗೆ ಏನೂ ಅನಿಸಲಿಲ್ಲ. ಅವನು ಯಾರನ್ನೂ ನೋಡದೆ ಯಾವುದೇ ಭಾವನೆ ಇಲ್ಲದೆ ತನ್ನ ಕಣ್ಣುಗಳನ್ನು ಉಜ್ಜಿಕೊಂಡನು. ಹೀಗೆ ಮತ್ತೆ ಮೌನ ಆವರಿಸಿತು. ಎಲ್ಲರೂ ಊಟ ಮುಗಿಸಿದ ನಂತರ ಭೂಪೇಂದ್ರರವರು ಗಹನ ಮರಳುತ್ತಿದ್ದಾಳೆ ಎಂದು ಹೇಳಿದರು. ಎಲ್ಲರೂ ಆಶ್ಚರ್ಯದಿಂದ ಅವರತ್ತ ನೋಡಿದರು.
ಗಹನ ಈ ಮನೆಯ ಮಗಳು, ವಿರಾಟ್ ಮತ್ತು ವಿವೇಕರ ಏಕೈಕ ಸಹೋದರಿ ಮತ್ತು ವಿರಾಟ್ಗೆ ತುಂಬ ಪ್ರಿಯಳು. ಅವಳು ಓದಲು ಹೊರಗಡೆ ಹೋಗಿದ್ದಳು. ಆದರೆ ಸಮಸ್ಯೆ ಏನೆಂದರೆ ಅವಳಿಗೆ ವಿವೇಕ್ ಮತ್ತು ಕಾವ್ಯ ಬಗ್ಗೆ ಮತ್ತು ವಿರಾಟ್ ಮತ್ತು ವರ್ಷ ಬಗ್ಗೆ ಎಲ್ಲವೂ ತಿಳಿದಿತ್ತು. ಅವಳಿಗೆ ತಿಳಿದಿರದ ಏಕೈಕ ವಿಷಯವೆಂದರೆ ವಿರಾಟ್ ಮತ್ತು ಕಾವ್ಯಳ ಮದುವೆಯ ಸತ್ಯ. ವಿರಾಟ್ ಮನಸ್ಸಿನಲ್ಲಿ ಗಹನ ಬಂದರೆ ವರ್ಷ ಬಗ್ಗೆ ಕೇಳುತ್ತಾಳೆ ಎಂದು ಯೋಚಿಸುತ್ತಿದ್ದನು. ಭೂಪೇಂದ್ರರವರು ಮುಂದುವರಿದು, ಗಹನ ಬಂದ ನಂತರ ನಾವು ಒಂದು ಭವ್ಯವಾದ ಪಾರ್ಟಿ ಮಾಡೋಣ, ಅದರಲ್ಲಿ ಕಾವ್ಯಳನ್ನು ನಮ್ಮ ಸೊಸೆಯಾಗಿ ಎಲ್ಲರಿಗೂ ಪರಿಚಯಿಸೋಣ ಎಂದರು. ಉಷಾರವರು, ಇದು ತುಂಬ ಒಳ್ಳೆಯ ವಿಚಾರ ಮಾವ, ಗಹನ ಯಾವಾಗ ಬರುತ್ತಾಳೆ ಎಂದು ಕೇಳಿದರು. ನಾಳೆ ಅಥವಾ ನಾಡಿದ್ದು ಪಾರ್ಟಿ ಇರುತ್ತದೆ ಎಂದು ಹೇಳಿ ಅವರು ತಮ್ಮ ಕೋಣೆಗೆ ಹೋದರು. ವಿರಾಟ್ ಮತ್ತು ಕಾವ್ಯ ಇಬ್ಬರು ಸತ್ಯ ತಿಳಿದ ನಂತರ ಗಹನ ಹೇಗೆ ಪ್ರತಿಕ್ರಿಯಿಸುತ್ತಾಳೆ ಎಂದು ಚಿಂತಿತರಾಗಿದ್ದರು. ಕಾವ್ಯ ಊಟ ಮುಗಿಸಿ ತನ್ನ ಕೋಣೆಗೆ ಹೋದಳು ಮತ್ತು ವಿರಾಟ್ ಟೆರೆಸ್ನಲ್ಲಿರುವ ತನ್ನ ಕೋಣೆಗೆ ಹೋದನು. ಕಾವ್ಯ ಕೋಣೆಗೆ ಹೋದಾಗ ಒಬ್ಬ ಸೇವಕ, ಮ್ಯಾಮ್, ನಿಮ್ಮ ಸಾಮಾನು ಕಾರಿನಲ್ಲಿ ಉಳಿದಿದೆ ಎಂದು ಹೇಳುತ್ತಾ ಒಂದು ಬ್ಯಾಗ್ ತೋರಿಸಿದನು. ಕಾವ್ಯ, ಹೌದು, ನಾನು ಮರೆತಿದ್ದೆ. ಒಂದು ಕೆಲಸ ಮಾಡು, ಈ ಕೋಣೆಯಿಂದ ಈ ಕಪ್ಪು ಪರದೆಗಳನ್ನು ತೆಗೆದು ಬೇರೆ ಬಣ್ಣದ ಒಳ್ಳೆಯ ಡಿಸೈನ್ನ ಪರದೆಗಳನ್ನು ಹಾಕು ಎಂದಳು. ಏನು? ಸೇವಕ ವಿರಾಟ್ನ ಕೋಣೆಯನ್ನು ಛೇಡಿಸುವುದು ಅಂದರೆ ಸಾವು ಎಂಬಂತೆ ಕೂಗಿದನು. ಏನು ನೋಡುತ್ತಿದ್ದೀಯಾ, ಬೇಗ ಮಾಡು ಎಂದಳು ಕಾವ್ಯ. ಸೇವಕ ಭಯದಿಂದ ಮ್ಯಾಮ್, ವಿರಾಟ್ ಸರ್ ಎಂದನು. ಕಾವ್ಯ, ವಿರಾಟ್ ಸರ್ ಬಗ್ಗೆ ನೀನು ಚಿಂತೆ ಮಾಡಬೇಡ, ನಾನು ನೋಡಿಕೊಳ್ಳುತ್ತೇನೆ. ಆದರೆ ಈ ಭೂತದ ಕೋಣೆಯನ್ನು ಮಾನವರ ಕೋಣೆಯನ್ನಾಗಿ ಮಾಡು ಎಂದಳು. ಆಯ್ತು ಮ್ಯಾಮ್, ನಾನು ಈಗ ಮಾಡುತ್ತೇನೆ ಎಂದನು. ಕಾವ್ಯ ಆ ಕೋಣೆಯನ್ನು ತನ್ನ ಇಚ್ಛೆಯಂತೆ ಅಲಂಕರಿಸಲು ಪ್ರಾರಂಭಿಸಿದಳು ಮತ್ತು ವಿರಾಟ್ ಟೆರೆಸ್ನಲ್ಲಿರುವ ಕೋಣೆಯಲ್ಲಿ ಆಳವಾದ ಆಲೋಚನೆಗಳಲ್ಲಿ ಮುಳುಗಿದ್ದನು. ಒಂದು ಗಂಟೆಯಲ್ಲಿ ಕಾವ್ಯ ಆ ಕೋಣೆಯ ನೋಟವನ್ನೇ ಬದಲಾಯಿಸಿದಳು. ವಿರಾಟ್ ಕೂಡ ಈಗ ತನ್ನ ಕೋಣೆಯ ಕಡೆಗೆ ಹೋಗುತ್ತಿದ್ದನು. ಕಾವ್ಯ ಎಲ್ಲ ಕೆಲಸ ಮುಗಿಸಿ ಬೆಡ್ ಮೇಲೆ ಮಲಗಿದ್ದಳು. ಅದೇ ಸಮಯದಲ್ಲಿ ವಿರಾಟ್ ಒಳಗೆ ಬಂದನು ಮತ್ತು ತನ್ನ ಕೋಣೆಯನ್ನು ನೋಡಿ ಮುಂದುವರಿಯುವುದು.